ಅಂದ್ರೆ ಹುಡುಗ ಅಂದ್ರ ಹುಡ್ಗ ಹೆಂಗ ಕುದುರಿ ಅಂದ್ರೆ ಯಾವ್ದು ಯಾವ ಕುದು್ರಿ ಕುದುರೆ ಅಂದ್ರ ತಂಗಿ ಒಳಗೆ ಜೀವಾತ್ಮ ಆತ್ಮ ಅನ್ನು ಹಂತದ ಒಂದು ಕುದುರೆಯದ ಹೌದೌದು ಕುದುರೆ ಅಂದ್ರೆ ಯಾವ್ದು ಜೀವಾತ್ಮ ಅನ್ನು ಹಂತದ ಒಂದು ಕುದುರೆಯದ ಶರೀರ ಒಂದು ಕತ್ಯದ ಹಿಂಗ ಅಧ್ಯಾತ್ಮ ಬಿಡಿಸಿ ಮಾತಾಡ ನ ಎಲ್ಲಿ ಏನ್ ಹೇಳಾಕತಿ ತಾನು ಕೇಳಿದ ಯಾವ ಯಾಕಂದ್ರ ನೋಡು ಬೇಡಿದ ಟ್ರೀನಗ್ರ ರ ಕೊಟ್ಟಾರೆ ಕಾತ್ಯ ಅಂದ್ರೆ ನೀ ತಪ್ಪು ತಿಳ್ಕೊಬೇಡ ಯಾಕಂದ್ರ ತಿಳ್ಕೋ ಈ ಕತ್ತಿ ಏನ್ ಮಾಡ್ತಾರ ತಮ್ಮ ತಗೊಂಡ ಬಂದ ಕೆರಿನ ಹಾ ಏನು ಮಾಡ್ತಾರಪ್ಪ ಕತ್ತಿಗೆ ಈ ಕತ್ತೆ ಏನು ಮಾಡ್ತಾರಪ್ಪ ಅಂತಂದ್ರೆ ಇಟ್ಟಂಗಿ ಬೆಟ್ಟಿ ಒಳಗ ಓದ ಕೆರಿನ ಏನು ಮಾಡ್ತಾರಾ ಹಾ ಹಾ ಸಾವಿರ ಒಂದು 1000 ಆಗಲಿ 500 ಆಗಲಿ ಇಟ್ಟಂಗಿ ಹೊರಸ್ತಾರ ಹೌದು ಹೌದು ಎಲ್ಲಿ ಇದನ್ನ ದುಡಿಕಿ ಒಳಗ ಮಾಡ್ತಾರ ಈ ಮಷಿನ್ ನಾಳ ಹುಡುಗ ಆದ್ರು ರೀ ಹಾ ಹಾ ಕೈಯಾಗಿಂದ ಡಾಂಬರ ಕತ್ತೆ ಅದಾ ಹೌದು ಹೌದು ಹೇಂಗ ಕತ್ತೆ ತಮ್ಮ ಕಂಬಗಿ ಸುರೇಶ ಹೇಳಿದ್ದು ಕೇಳಬೇಕು ಹೌದ್ ಹೌ ಪಲ್ಯ ಮಾಡಂದ್ರ ಮಾಡ್ಬೇಕು ರೊಟ್ಟಿ ಮಾಡಂದ್ರ ಮಾಡ್ಬೇಕು ಚಪಾತಿ ಮಾಡಂದ್ರ ಮಾಡ್ಬೇಕು ಹಾ ಮಾಡ್ಬೇಕಲ್ಲ ಇವತ್ತು ಸುರೇಶ ಏನಿ ಹೇಳಿದ್ ಮಾಡ್ಬೇಕು ಆ ಝರ್ ಕಡತ ಮಾಡ್ಲಿಲ್ಲಂದ್ರನ ಏನ್ ಮಾಡ್ತಾರಿಗೆ ಸುರೇಶಾಗ ತಿಕ್ಕಂದ್ರ ತಿಕ್ಕಬೇಕು ಒರಸ್ ಅಂದ್ರ ಒರಸ್ಬೇಕ್ ಝರ್ ಕಡತ ಸುರೇಶನೇ ವ್ಯವಸ್ಥಾ ನೀ ಮಾಡ್ಲಿಕ್ಕಂದ್ರನ ಹಾ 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 ನಿನ್ನ ತಲಿ ಮ್ಯಾಲ ವಾದಕ್ಕಿರ್ದ ಮಶೀಬ್ನಾಳ ಗ್ರಾಮಕ್ಕ ಕಳ್ಸಬೇಕಾಗ್ತದ ಹೌದ್ ಹೌದ್ ಹೌದು ನನ್ಗೇನ್ ಹೇಳ್ತಾಳ ತಮ್ಮ ಹಾ ಹೇಳ್ತಾ ಏ ಸುರೇಶ ಹಾ ಹಾ ಏನ್ ಹೇಳ್ತಾಳ ಹೌದ ನೀ ಯಾವಾಗ ಕಾಂಡಾಗಿ ನಾನ ಮನಿತನಕ ನೀ ಓಡಿ ಬಂದಿ ಹ್ಮ್ ನೀನೆ ಬಂದಿ ಮಾದನ್ ಮನಿತನ ಕೇಳ್ತಾಳ ನಿನಗ ಕಣಸ ಬಿದ್ದಂಗ ಆಗ್ಯದ ಕಣಸ ಹು ಹ್ಮ್ ಹ್ಯಾಂಗಪ್ಪ ಏ ತಂಗಿ ನಿನ್ನ ಒಂದ್ ಯಾವಾರ್ ಹೇಳ್ತನ ಕೇಳ ಬಿದ್ಯಾವಾ ನೀನ್ ಮಾತಾಡೋ ಹಂತದ ಲೌಕಿಕ ವ್ಯವಹಾರ ಆಗ್ತದ ಹೌದ ಹೌದ ನಿನಗ ಪದ್ಮಶ್ರೀ ಪುರಾಣ ಬದ್ಧವಾಗಿ ಹೇಳ್ತನ ಕೇಳ ಇಲ್ಲಿ ಜ್ಞಾನಿಗಳ ಊರದ ಅದ ಆರ ಶಾಸ್ತ್ರ ಹದ್ನೆಂಟ್ ಪುರಾಣ ನಾಲ್ಕ ವೇದ ಇಪ್ಪತ್ತೆಂಟ ದಿವ್ ಅಗಮ ನಿಗಮಗಳ್ ಅಭ್ಯಾಸ ಮಾಡಿದವ್ರದಾರ ಹೌ ಹೌದ ಯಾವನ ನನ್ನ ಸಾಕ್ಷಾತ್ ನಡ್ದ್ಯಾಡುದ ದೇವರಾಗಿರ್ತಕ್ಕಂಥ ಸಿದ್ದೇಶ್ವರ ಮತ್ತೆ ಬಂದ ಅಧ್ಯಾತ್ಮ ಪ್ರವಚನ ಹೇಳಿ ಹೋಗ್ಯಾರ ಹೌದ್ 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 ಎಲ್ಲಿದು ತಂದ್ ಏನ್ ಮಾಡಾಕತ್ತಿ ಎಪ್ಪಿಚ್ಕನ ನೀ ಪೀರಿ ಹಾ ಎಲ್ಲಿದ ಏನ್ ಹೇಳ್ತಿ ಏನ್ ಮಾತಾಡ್ತೀಯ ಹೌದ ಹೌದು ಯಾಕಂದ್ರ ನಿನಗ ಮೊದಲನ ಅನ್ನಂಗಿಲ್ಲ ನಿನಗ ಕರ್ರಗಂದಿಲ್ಲ ಬೆಳ್ಳಗಂದಿಲ್ಲ ಕೆಂಪ್ಗಂದಿಲ್ಲ ಹೌದ್ ಹೌದ್ ಹತ್ ಬಂದ ಕುಡ್ಲಿ ನನಗೆ ನಾಯಾಗಿ ಕುದರ್ಯಾಗಿ ಓಡಿ ಬಂದಿ ಆ ಹಾ ಹಾ ಏನ್ರ ಅಂದ ನಮ್ಮತ್ಯಾಕಿ ಏನ ಬಂದ ಕುಡ್ಲಿನ ಏನ್ ಇಂಥ ಪ್ರಾಣಿ ಓದಾಳ ಏನ ಏನ ಕೇಳಿ ತಮ್ಮ ಹಾ ಶೀರಿಗೆ ದೋಸ್ತರಕ್ಕ ಟಚ್ ಆಗಬಾರದು ನಾ ಹೇಳಿನಿ ಏ ನಾವು ಹೇಳೋರಲ್ಲ ಇಕ್ಕೆ ಬಂದ ಕೇರಿಂದೊಳಗೆ ಇಲ್ಲಿ ಗಂಡ ಹೆಂಟಿ ಸಿರಿ ತಂದಾರೆ ಲೌಕಿಕದಾಗಿ냐 ವಾರ ಮತ್ತೆ ನನಗೆ ಒಂದ್ ಕೇಳ್ತಾಕಿ ಹುಚ್ಚಾ ಪiali ಸಿರಿ ಅಂದ್ರೆ ಯಾವುದು ತಿಳ್ಕೊಂಡಿ ಹಾ ಎಂತ ಸಿರಿಪಾ ಸಿರಿ ಅಂದ್ರೆ ನಮ್ಮ ಅಪ್ಪ ತಯಾರು ಮಾಡಿ ಅಣ್ಣ ಸೂಕ್ಷ್ಮ ಕಾರಣ ಮಹಾ ಕಾರಣ ತೂರ್ಯ ತೂರ್ಯ ತೀತ ಆಧಾರ ಹಾ ಹಾ ಎವಳು ಚರ್ಮದ ಬಣ್ಣ ತಯಾರು ಮಾಡಿದಾನ ನನ್ನ ಚಂಪಕಲಿ ಎವಳು ಚರ್ಮದ ಬಣ್ಣದ શરીરವನ್ನ ತಯಾರು ಮಾಡಿ ಅಣ್ಣ ಹೌದು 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 ಇದು ಚಿರಮಣ್ಣ ಹೊಂತದಕೊಂದು ಸಿರಿ ಮಾಡಿ ಅಣ್ಣ ಹಾ ಹಾ ಈ ಎವಳು ಚರ್ಮ ಕೇರಿದ ಇದಕ್ಕೆ ಏಳು ಬಣ್ಣವನ್ನು ಮಾಡಿ ಇಟ್ಟಾನ ಹೌದು ಹೌದು ಇದಕ್ಕೇನು ಮಾಡ್ಯಾನ ವಿದ್ಯಾ ಹಾ ಇದಕ್ಕ ಇಪ್ಪ ಏನು ಮಾಡ್ಯಾನ ಇಪ್ಪತ್ತೈದು ತತ್ವದಿಂದ ಈ ಶರೀರ ತಯಾರು ಮಾಡ್ಯಾನ ಹೌದು ಹ್ಯಾಂಗ್ರಿಪ್ಪ ತತ್ವ ಎಪ್ಪತ್ತೈದು ಪಂಚೇಂದ್ರಿ ಐದು ಮಾಡ್ಯಾಣ ಜ್ಞಾನೇಂದ್ರಿ ಐದು ಮಾಡ್ಯಾನ ಕರ್ಮೇಂದ್ರಿ ಐಡಿ ಐದು ಮಾಡ್ಯಾಣ ದಸೇಂದ್ರಿಗಳನ್ನ ಹತ್ತು ಮಾಡ್ಯಾನ ಹೌದು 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 ದಸ್ಯೇಂದ್ರಿಗಳಂದ್ರೆ ಯಾರು ಹಾ ಹಾ ಯಾವ್ರಿಪ್ಪ ಈಗೇನು ಹೇಳ್ತಾಳೆ ಆಕಿ ನನಗ ಹಾ ಏ ಶರೀರ ಅಂದ್ರೆ ನಂದ ಇದೈತಿ ಆದ್ರ ಮ್ಯಾಲ ಶರೀರ ನಂದು ಹತ್ತ ಹೇಳ್ತಿ ಹೌದ್ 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 ಹೌದು ಹಾಂ ಯಾಕ ನೋಡಿ ನಮ್ಮ ಮಾಮ ಏನ ಅವ್ ಬುದ್ಧಿನ ಬರಂಗಿಲ್ಲ ಅವ್ಗ ಎಟ್ ಹೇಳಿದ್ರು ಹೇಳಬೇಕಲ್ಲ ಇವ್ರಿ ಬುದ್ಧಿ ಇಲ್ಲಿ ಬೇಡ ಅದ ಮಾಡ ಐತೆ ಅವಾರ ಹೇಳಬೇಕಲ್ಲ ಏ ತಂಗಿ ಮುತ್ತಿಗೆ ಚ ಹಿಡ್ದನ ಅವ ಶೀರಿ ಕೇಳಿದ್ ಬ್ಯಾರೆ ಕೇಳಣ್ಣ ಆಧ್ಯಾತ್ಮದ ಕೇಳಣ್ಣ ಅಂತ ಹೇಳ್ಬೇಕರ್ ಹೌದು ಹೇಳಬೇಕಲ್ಲ ನಮ್ಮ ಮಾಮಾನು ತಳಗಿನ ಮ್ಯಾಗಿನು ಕೂಡೇ ಬೆಳಗಾಗ್ಯಾವ ಕರೆ ಬುದ್ಧಿ ಬರುವಂತ ಏಯ್ ತಾಗಿನ ಮ್ಯಾಗಿನ ಅಂದ್ರ ಬ್ಯಾರೆ ತಿಳ್ಕ ನೀವು ತಪ್ಪ ತಿಳ್ಕೊಬ್ಯಾಡ್ರಿ ಆ ಆದ್ರ ದೋತರನು ಬೆಳಗ್ ಹಾಕ್ಯಾನ ಅಂಗಿನೂ ಬೆಳಗ್ ಹಾಕ್ಯಾನ್ ಮ್ಯಾಲೆ ಟಿಪಿಗಿನೂ ಬೆಳಗ್ ಹಾಕ್ಯಾನ ಅಂತ ಹೇಳಕತ್ತನ ಹೌದ್ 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 ಹೌದು ಯಾಕಂದ್ರ ನೋಡೋ ತಂಗಿ ಮಾತಂದ್ರ ಒಂದ್ ಗಾತ್ ಐತಿ ಮಾತಂದ್ರ ಒಂದ್ ಮುತ್ತ ಐತಿ ಹೌದ ಹೌದ ಕಥೆದಿಂದ ಒಂದು ಮಾಣಿಕ್ಯ ಆಗಿತ ಮಾತಿರಿಂದ ಒಂದ್ ರಾಮಾಯಣ ಆಗ್ಯದ ಹೌದು ಹೌದು ಮಹಾಭಾರತ ಆಗਿਆ ಓ ಮಾತು ಮಾತೆಂದ್ರೆ ಹೇง ಆಗಬೇಕು ಮಾತಾಡಿದ್ರೆ ನಮ್ಮ ಯಶೋ ಗುರು ಬಸವಣ್ಣ ಅವರು ಒಂದು ಮಾತು ಹೇಳ್ತಾರೆ ಏನ್ ನುಡಿದರೆ ಮುತ್ತಿನ ಹಾರವಂತಿರಬೇಕು ಹೌದು ಹೌದು ನುಡಿದರೆ ಸ್ಪಟಾಕಿಯ ಸಲಕೆಯಂತಿರಬೇಕು ಹಾ ಲಿಂಗ ನುಡಿದರೆ ಲಿಂಗเมಚ್ಚಿಯ ಊದಾ ಬೇಕು ಹೌದ್ ಹೌದ್ ಹೌದು ಇದೇ ಅಂತರಂಗ ಸುದ್ದಿ ಇದೇ ಬಹಿರಂಗ ಸುದ್ದಿ ಒಳಗೆ ಮಾಡಿ ಇಟ್ಟಾನ ಇಲ್ಲೇ ಒಳಗೆ ಹೊರಗೆ ಒಳಗೆ ಇಂಥವು ನೋಡಿ ತಂಗಿ ಇದೆ ಅಂತರಂಗ ಸುದ್ದಿ ಇದೇ ಬಹಿರಂಗ ಸುದ್ದಿ ಹೌದ ಹೌದ ಇದೇ ನೋಡು ನಮ್ಮ ಕೂಡಲ್ಲ ಸಂಗಮ ದೇವ ಆಹಾ ನಮ್ಮ ಬಸವಣ್ಣ ಇಕ್ಕಿದಾಗದ ಹಂಗಿಲ್ರಿ ಮತ್ತ ಇವ್ರು ಹಂಗೆ ಹೇಳ್ತ ನೋಡಿದರೆ ಕಚಿ ಪಿಚಿ ಅಂತೇಳಿ ನೋಡಿದಿರಬೇಕು ಆಹಾ ನಮ್ಮ ಅವ್ವುಗಳು ಕುತ್ತವರೆಲ್ಲ ಎದ್ದು ಮಣಿಗೆ ಹೋಗಿ ಮುಕ್ಕೋಬೇಕು ಅವನಿಕಿ ಅವ್ರು ಅಂದ್ರ ಇದೇ ಒಂದು ಇಬ್ಬರು ಅವುಗಳು ಎದ್ದು ಹೋದರು ಏನಂತ ಹೇಳಪ್ಪ ಬರೀ ಹೆಣ್ಮಗ್ಳು ಬರೀ ಹಿಂಗೆ ಯಾಕೆ ಮಾತಾಡ್ತಾಳೆ ಈಕಿ ಅವ ಇವ್ರನ್ನ ಕೇಳಿಲ್ಲ ಅವರು ಹೌದ ಹೌದಾ ಅವ ಯಾವ ಹೇಳ್ಯಲ್ಲ ಈ ಹೆಣ್ಮಗ್ಳ ಯಾಕಿನ ಕರ್ಸ್ರಿ ಮೊದಲು ಅವ್ನ ಕರಸ್ರಿ ಅಂದರು ಹ್ಞೂ ಯಾವ ಹೇಳ್ಯಾನ ನಿಮ್ಮ ಆಕಿ ಪಟ್ಟ ಹಡಿಗೆ ಕೊಟ್ಟಾವೇ ಎಲ್ಲಿದಾನ ಕರಸರೆ ಅವನು ಅಂದ್ರ ಅವರು ಹೌದು ಇಲ್ಲಿ ಬಿಡ್ರಿ ಅವರ ಹೆನಮಕ ಬುದ್ಧಿ ಅಂದ್ರ ಮಳಕಾ ತಳಗೆ ಅತ್ತಾ ಯಾಕೆನ್ ಕಡಿತಾ ಹೊಡಿಲಿ ಹಾ ಹಾ ನೀವು ಯಾಕೆ ವಿಚಾರ ಮಾಡ್ತೀರಾ ಓಡಿರ ಕುಂದ್ರೆ ನಾನು ಹಳೆ ಬಂದ್ ಮಾತ್ ನಾ ಓಗೊಳಕ್ಕೆ ತರ ಅವ ಇಡೋ ಸಂಶಯ ಬರ್ತದೆ ಹೆನಮಕ ಬುದ್ಧಿ ಮಳಕಾ ತಳಗೆ ಅಂದ್ರ ಏನು ಯಾಕಂದ್ರು ಏನ್ ಈಕಿನ ಕೇಳಾಕತ್ತೀಯಾ ಆ ಮಾಮನ್ ಕೇಳ್ತೀಯಾ ಇಕ್ಕಿನ ಕೇಳೋಣ ಯಾಕಂದ್ರ ಅದನ್ನ ಏ ತಂಗಿ ವಿದ್ಯಾ ಹೌದು ಇಲ್ಲಿ શરીર ನಂದತ್ತ ಹೇಳ್ತಿ ಕುತ್ತವ ಹೆಣ್ಣ ಹೆನ್ನ ಹೆಣ್ಣ ಭೂಮಿ ಹೆಣ್ಣ ಹೌದು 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 ಹಿರಿಯಾರ ಎಲ್ಲ ಕೇಳಿರಲ್ಲ ನೀವು ಏ ಕೇಳಿರಲ್ಲ ಸೃಷ್ಟಿಕರ್ತ ಎಂಬತ್ನಾಕ ಲಕ್ಷ ಜೀವರಾಶಿಗಳನ್ನ ಹೊಡಿಸೋಣ ಭೂಮಿ ತಯಾರು ಮಾಡ್ಯಾನ ಗಾಳಿ ತಯಾರು ಮಾಡ್ಯಾನ ಬೆಂಕಿ ತಯಾರು ಮಾಡ್ಯೋ ವಾಯು ತಯಾರು ಮಾಡ್ಯಾನ ಕಲ್ಲ ಮುಳ್ಳ ಬೆಟ್ಟ ಗುಡ್ಡಗಳನ್ನ ಮುತ್ತ ರತ್ನ ಹಸ ನದಿಗಳನ್ನ ಸಮುದ್ರಗಳ ತಯಾರು ಮಾಡ್ಯಾನ ಇದನ್ನ ಎಲ್ಲಾ ಲೇಖಬದ್ಧವಾಗಿ ಪುರಾಣ ಶಾಸ್ತ್ರಗಳ ಪರಮಾತ್ಮದಿಂದ ಒಟ್ಟು ಜಗತ್ತು ಆಗೈತಿ ಅಂತ ಹೇಳ್ತಾರ ಮತ್ತೆ ಕೇಣ್ ತಗೊಂಡು ಬಂದಾಳ ಒಟ್ಟು ಪರಮಾತ್ಮ ನಿಲ್ಲತ್ತ ಬಿಚ್ಚಿ ದೇವರಿಗೆ ನಿಂದಿ ಆಡಕ್ ಹೋಗ್ಬೇಡ ಹೌದೌದ ದೇವರಿಗೆ ನಿಂದಿ ಆಡಿದ ತಿಳ್ಕೊ ಇನ್ನ ಮುಂದಿನ ಸಲ ಇಲ್ಲಿ ಗಂಗನಳ್ಳಿಗೆ ಮಾನವ ಮನುಷ್ಯ ಆಗಿ ಬರಂಗಿಲ್ಲ ನೀ ಹೆಂಗ ಬರ್ಬೇಕಾಗ್ತದಪ್ಪ ಅಂದ್ರ ಒಂದು ಕತ್ತಿ ಸ್ವರೂಪದಾಗ ಬರ್ಬೇಕಾಗ್ತದ ಗಿಚ್ಚ ಗಿಲಿಗಿಲಿ ತಮ್ಮ ಗೊತ್ತಿಲ್ಲ ಗಿಚ್ಚಿ ಗಿಲಿಗಿಲ ಬೇರೆ ಐತಿ ಗಿಲಿಗಿಲಿ ಕೊಟ್ಟಾರ ನಾವು ಈಕೆ ಕೈಯಾಗ ನೋಡ ತಮ್ಮ ಏಕೆ ಕೈಯಾಗ ನೋಡ ಗಿಲಿಗಿಲಿ ಗಜ್ಜಿ ತಂದು ಈಕೆ ಕೈಯಾಗ ಬೆಲೂ ತಂದು ಕೊಟ್ಟ बलुड़ ನೀ ತಪ್ಪು ತಿಳ್ಕೊಂಡಿ ಒಪ್ಪ ಅಂದ್ರೆ ಏನು ಚಪಾತಿ ಮಾಡುವ ಹೊತ್ತಿನ ಬೆಲ್ಲು ಹೋತಮ್ಮ ಈಗ ಚಪಾತಿ ಮಾಡ್ತಾಳೆ ಚಪಾತಿ ಮಾಡ್ಬೇಕಾದ್ರೆ ಹೌದು ಅದಕ್ಕಾಗಿ ತಂಗಿ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ ಆ ಮಾತಾಡೋ ಮಾತುಗಳು ಮಾತುಗಳ ಏನಾಗತ್ತ ಉಪಾಂದ್ರನ ಸುಮಾರು ಹೌದು ಯಾಕಂದ್ರೆ ಹಾಲಿನ ಹಂತ ಸಭಾ ಕುಡಿಯದ ಬಂಗಾರ ಹಂತ ಸಭಾ ಕುಡಿಯೋದ ನನಗ ನಿನಗ ಹೆಂಗಾಗಬೇಕ ಕುಸ್ತಿ ಜ್ಞಾನವನ್ನು ಹಂತದ ಕುಸ್ತಿ ಆಗಬೇಕು ಅಜ್ಞಾನವನ್ನು ಹಡಿಸೋಗ ಕಡಸಬೇಕು ಅಂತ ಹೇಳಿನಿಲ್ಲ ರೀ ಏ ಹೇಳೋರಲ್ಲ ಬಂಧ ಕೂಡಲೇ ಹೇಳಾಕತ್ತಾಳ ಬರಿ ಬಂಧ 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 ಬರಿ ಕೌದಿ ಯವರ ಮಾಮ ಒಂದು ಮಾತು ಹೇಳ್ತಾನ ಇವೆಲ್ಲ ಹಾ ಹಾ ಈ ವೇಲ ಕರೆ ಒಂದಾನೊಂದು ಟೈಮ್ ದಾಗ ಹನುಮಂತವರ ಗುಡಿ ಹೋಗ್ಕಾಣುತ್ತಾ ಹನುಮಂತರಿಗೆ ಹೋಗ್ಕಾಣತೆ ಅಂತಾರೆ ಅದ ನಿನಗೆ ಯಾವರ ಗೊತ್ತಿಲ್ಲ ಸುರೇಶ ಯಾಕ ಹನುಮಂತವರ ಗುಡಿ ಹೋಗ್ಕಾಣನೋ ಯಾಕೆ ಸುರೇಶ ನಿನ್ನಂತ ಹುಚ್ಚಿದ್ದಿಲ್ಲ ಹೌದು ಹೌದು ಸುರೇಶ ತ್ರಿಕಾಲಜ್ಞಾನಿ ಮನಿಷಯ್ಯ ಅಂತ ಹಾ ಹಾ ಹೆಂಗಪ್ಪ ಯಾಕೆ ಹೋಗ ಹನುಮಂತವರ ಗುಡಿಗೆ ನಿಮ್ಮ ಹೊ ತಲಿ ಮೇಲೆ ನೀರು ಹಾಕೊಂಡ ಹನುಮಾಪ್ಪನ ಗುಡಿ ಕಂಬಿಗೆ ಸುರೇಶ್ ಹೋಗ್ಬೇಕಾಗಿ ಅವಾಗ ಹೋಗ ಹನುಮದೇವರ ಗುಡಿ ಯಾಕ ನಿನಂತಕ್ಕೆ ಬರಬೇಕಾಗಿದೆ ನಮ್ಮಪ್ಪ ಹೌದು ಹೌದು ಏನು ಕೊಳಮೇಗೆ ಹಾ ಹಾ ಹಂಗೇಲ್ಲ ಮಾತಾಡಬೇಡ ನೀ ಮಾತಾಡೋ ಅಂತ ಮಾತ ತಂಗಿ ಬೀಳ್ತದ ಹೌದು ಹೌದು ಅದಕ್ಕಾಗಿ ಮಾತ ಬಲ್ಲವನಿಗೆ ರೋಗ ಇಲ್ಲ ಮಾತಾ ಬಲ್ಲವನಿಗೆ ಜಗಳ ಇಲ್ಲ ಊಟ ಬಲ್ಲವನಿಗೆ ರೋಗ ಇಲ್ಲ ಅಂದೇವಾಡಿ ಕವಿಗಳು ಒಂದು ಮಾತು ಹೇಳ್ತಾರೆ ಏನ್ ಅಂತ ಏನ್ ಹೇಳ್ತಾರ ಮಾತಿನ ಒಳಗ ಮಾತಿಲ್ಲದ ಅವ್ರು ಮೋತಿ ನೋಡಬಾರದು ನೀತಿ ಇಲ್ಲದ ಕೋತಿ ಹತ್ತಿರ ಹೋಗಿ ಕೂಡಬಾರ್ದು ಹೌದ ಹೌದು ವಿಶ್ವಾಸಘಾತಕ ದೋಸ್ತಿ ಜಾಸ್ತಿ ಮಾಡಬಾರ್ದತಿ ಹೀನ ಮನುಷ್ಯನ ಜೋಡಿ ಕುಸ್ತಿ ಸೂರ ತಿಳಿಯಲಾರದ ವಿದ್ಯಾ ಸತ್ತರು ಹಾಡಬಾರದು ಸತ್ತರು ಹಾಡಬಾರ್ದ ತಂದೇವಾಡಿ ಕವಿಗ ಈ ವಿಷ ಮಾಡಿಟ್ಟು ಈಗ ಶರೀರ ನಿಂದ ಹೇಳ್ತಿ ಕೊತ್ತವ್ರ ಹೆಣ್ಣು ನಿಂತವ್ರ ಏನ ಭೂಮಿ ಹೆಣ್ಣು ಎಲ್ಲಾ ನಂದತ್ತು ಹೇಳ್ತಿ ನಿಂದ ಎಲ್ಲಾ ಇದ ಕಣ್ಣಿಗೆ ಕಾಣ್ತೈತಿ ಒಪ್ಪ ಸರಿ ಹೌದು ಹೌದಾ ಇದೆಲ್ಲ ಯಾಕ ಮಾಯ ಹೋಗ್ತದ ಸತ್ಯಕ್ಕೆ ಹೋಗಕತಿ ಏ ಕಾಯ ಮುಳಿಬೇಕagitla ಏ ನಿಮ್ಮವ್ ದೊಡ್ಡ ಪಾರ್ವತಿ ಲಕ್ಷ್ಮಿ ಸರಸ್ವತಿ ಗಿರಿಜಾವತಿ ವೇದವತಿ ಬೈಲವಾಣಿ ಹಾ ಹಾ ಪ್ರಕೃತಿ ಹೌದು ದುರ್ಗಾ ಧ್ಯಾಮ ಕಂಟೆವ ಕರಿಯೋ ಹಾ ಹಾ ಮಶಿಬನಾಳ ವಿದ್ಯೆವ ಹಾ ಇವರೆಲ್ಲ ಮತ್ತ ನಿಮ್ಮ ಉಳ್ಗೊಳ ದೊಡ್ಡವ್ರು ಇದ್ದರೆ ಅಂದ್ರೆ ನೀವು ಯಾಕ बांधಕಿ ಅಂತ ಹೇಳಿ ಹಿಂಗ ಮಾಡ್ತಿದ್ರಿ ಹಾ ಹಾ ಹೌದು ಹೌದು ನಿಮ್ಮವ್ ದೊಡ್ಡ ಕಿದ್ರು ಅಂದ್ರೆ ಮಾಡಬೇಕagitla ಏ ತಯಾರಿ ಮಾಡ್ ನೀ ಸಾಯಬಾರ್ದಾಗಿತ್ತು ನಿಮ್ಮ ಇರಬೇಕಾಗಿತ್ತು ದೊಡ್ಡಕ್ಕೆ ಮಾಯಾ ದೊಡ್ಡಕ್ಕೆ ಅಂತ ಹೇಳಿದ್ಯ ತಂಗಿ ಈ ಶರೀರ ತಯಾರು ಮಾಡ್ಬೇಕಾದ್ರೆ ನಮ್ಮ ಅಪ್ಪ ಹೆಂಗ ಮಾಡ್ಯಪ್ಪ ತತ್ವದಿಂದ ಸ್ಥೂಲ ದೇಹ ತಯಾರ ಹೌದ್ ಸೂಕ್ಷ್ಮ ದೇಹ ತಯಾರು ಮಾಡಬೇಕಾದ್ರೆ ಹದಿನೇಳ ತತ್ವದಿಂದ ತಯಾರು ಮಾಡಿದ ಕಾರಣ ದೇಹ ತಯಾರು ಮಾಡಬೇಕಾದ್ರೆ ಏಳು ತತ್ವದಿಂದ ತಯಾರ ಮಾಡಿದ ಮಹಾ ಕಾರಣ ದೇಹ ತಯಾರು ಮಾಡ್ಬೇಕಾದ್ರೆ ಶೂನ್ಯ ಆಕಾರದಿಂದ ತಯಾರು ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ಅವಾಗ ತಮ್ಮ ಒಳಗ ನಮ್ಮ ಅಪ್ಪ ದಶೇಂದ್ರಿಗಳನ್ನ ತಯಾರು ಮಾಡ್ಯಸೇಂದ್ರಿಗಳಂದ್ರ ಈ ಶರೀರದೊಳಗತ್ತಮ್ಮ ನಮ್ಮಪ್ಪಗಳ ಹತ್ತು ಮಂದಿ ಅದಾರ ಒಳಗ ಹತ್ತು ಮಂದಿ ತಂಗಿ ಹತ್ತು ಮಂದಿ ಯಾರ್ಯಾರ ಹೆಸರು ಕೇಳಿಗಾ ಯಮ ಅದಾನ ರುದ್ರದಾನ ಕುಬೇರದಾನ ವರುಣದಾನ ಸೂರ್ಯ ಅದಾನ ಚಂದ್ರದಾನ ಅಗ್ನಿ ಅದಾನದಾನ ಯಾವ ನನ್ನ ಈಶಾನ್ಯ ಅದಾನ ಯಾವ ನನ್ನ ಹವಾದ ಒಳಗ ನಮ್ಮ ಅಪ್ಪಗಳು ಹತ್ತು ಮಂದಿ ಅದರ ತಳಕೆಯಿಂದ ವಿದ್ಯಾ ಹಾ ನೀ ಬಾನಕೆಯಿಂದ ದಪ್ಪ ಬಾರಿಸಬೇಕಾಗಿದೆ ಮುಕುಳಿ ಹೊಳೆಡಿಸಬೇಕಾಗಿದೆ ಹೌದು ಹೊಳೆಡಿಸಬೇಕಾಗಿದೆ ಹಾ ತಂಗಿ ನೀ ಇನ್ನು ಎಲ್ಲಾ ಮಾಡ್ಬೇಕಾದ್ರೆ ನಮ್ಮ ಅಪ್ಪಗಳು ಒಂದೊಂದು ಸ್ಥಾನಕ್ಕೆದಾರ ಹಾ ಹೇಂಗಮ್ಮ ನೀ ಊಟ ಮಾಡಿದ್ರಿಂದ ಪಚನ ಕ್ರಿಯೆ ಆಗಬೇಕಾದರೆ ಹೊರಗೆ ನಮ್ಮ ಅಗ್ನಿ ದೇವನನೆ ಹೌದು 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 ನಾನು ಅಗ್ನಿ ದೇವ ಒತ್ತಿಂದ ಕಿರನ ಪಚನ ಕ್ರಿಯೆ ಮಾಡಿದ ಅಂದಾಗ ತಂಗಿ ಏನಾಗುತ್ತದೆ ಹಿಂದಾಗಡೆ ದಕದ ಬೇರೆ ಆಗ್ತದ ಹೌದು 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 ನಿನ್ನ ರಕ್ತ ಪರಿಚಲನೆ ಆಗಬೇಕಾದ್ರೆ ಬ್ರೆಡ್ ಪ್ರೆಷರ್ ಆಗಬೇಕಾದ್ರಲ್ಲ ಹಾ ಹಾ ಒಬ್ಬ ನಮ್ಮ ಅಪ್ಪದಿ ದೇವತೆ ಏನನ್ನ ಏನೋ ಬದಲಾ ಏ ತಂಗಿ ನೀ ಮಾತಾಡಬೇಕಾದ್ರೆ ಹಾಡಬೇಕಾದ್ರೆ ನಿಂದ ಜ್ಞಾನೋದಯ ಉತ್ಪತ್ತಿ ಆಗ್ಬೇಕಾದ್ರ ಒಳಗಿಲ್ಲಿ ಹಾ ಒಳಗ ನಮ್ಮ ಅಪ್ಪ ಒಳಗ ಇಲ್ಲಿ ಒಬ್ಬನು ತಯಾರು ಮಾಡಿ ತಾ ಅಲ್ಲೋ ಬದನ ಮತ್ತೆ ನಿಮ್ಮವ್ಗಳ ದೊಡ್ಡವರು ಒಳಗ ಏ ಒಬ್ರು ಹಿಂತಾ ಹೇಳಾ ನಿಮ್ಮವ್ಗಳ ಕಡೆಯಿಂದ ಕೆಲಸ ಆಗಂಗಿಲ್ಲ ಹೌದು ಹೌದು ಜಗತ್ತದ ಜಗತ್ತಾದ ಏನೇನೂ ಇಲ್ಲ ಹಾ ಸುಳ್ಳು ಮಾರನೇನ ಪವರ್ ಇದ್ರೆ ನೀನ ತಿಂಡಿದ್ರೆ ನೀನು ಕುಬೇ ಇದ್ರೆ ಹಾ ಹಾ ಮೊನ್ನೆ ಸಂದನಯಗ ಪೂಚಾ ಏ ಮಾತ ತಿಂಡಿ ಅಂದ್ರೆ ಬೇರೆ ಹೇಳ್ತಾಳಕ್ಕ ಇಕ್ಕೆ ಜೋಡಿ ತಿಂಡಿನ ಐತಿ ನಂದು ಏ ತಿಂಡಿ ಬೇಡ ಮಾರ ನೀ ತಿಂಡಿ ಅಂದ್ರೆ ಬೇರೆ ತಿಳ್ಕೋಬೇಡ ಹಾ ಇಂತ ತಿಂಡಿ ಪುರಾಣ ಶಾಸ್ತ್ರದ ತಿಂಡಿ ಹಾ ಎಂತ ತಿಂಡಿ ತಿಳ್ಕೋ ತಂಗಿ ಹೌದು ಅದಕ್ಕಾಗಿ ಇನ್ನೊಂದು ಮಾತು ಹೇಳ್ತಾಳ ತಮ್ಮ ಏನಂತಾರಿಪ್ಪ ಏನ್ ಏನು ಹೇಳ್ತಾಳಂದ್ರನ ಈಗ ಯಾವನನಾಗ ಬಸವೇಶ್ವರ ಅದಾನ ಅದಲ್ಲ ಬಸವೇಶ್ವರ ಈಗ ಬಸವಣ್ಣನ ಒಬ್ಬ ಶೇವ ಯಾರು ಮಾಡ್ತಾರ ಪೂಜಾರಿ ಮಾಡ್ತಾ ಹೌದು ಹೌದು ಆ ಪೂಜಾರಿ ಬಂದ ಕೇಳಿದ ನಿನ್ನ ಬಸವಣ್ಣನಗ ಬಂದು ನೀರು ಹಾಕಿ ತೊಳದು ಅಭಿಷೇಕ ಮಾಡಿ ಆ ಹಾಂ ಹೂಜಿವಣ್ಣ ಮಾಡಿದಾಗ ನಿಮ್ಮ ಅಪ್ಪಂದು ಜಳಕ ಆಗ್ತದ ಹೌದು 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 ಎಲ್ಲಿಕಂದ್ರ ನಿಮ್ಮ ಅಪ್ಪಂದು ಜಳಕ ಆಗಂಗಿಲ್ಲ ಅಂತ ಹೇಳ್ತಾ ಹೇಳ್ಯಾಲ್ಲ ಮತ್ತ ಹೌದು ಹೌಗೆ ತಂಗಿ ಹಾಂ ನಿನಗೊಂದು ಮಾತು ಹೇಳ್ತಾನ ಕೇಳುವ ಹಾಂ ಯಾಕಂದ್ರೆ ನೋಡು ಅವ ಆ ದೇವರನ್ನು ಅಂತವ ಜಗತ್ತದೊಳಗೆ ದೊಡ್ಡವ ಅದಾನ ಆದಿ ನಂದಿ ಬಸವಣ್ಣ ಅಂದ್ರ ಪೈಲೆ ಪ್ರಥಮದಾಗ ನಿರಾಕಾರದಾಗಿದ್ದಾನೆ ಪ್ರಥಮದಾಗ ಬ್ರಹ್ಮಾಂಡ ಮೊದಲು ನಮ್ಮ ಅಪ್ಪುಗಳು ಮೂರು ಮಂದಿ ಇದ್ದವ್ರದಾರ ಬಯಲೇ ಪ್ರಥಮದಾಗ ತಂಗಿ ಯಾರ್ಯಾರು ಇದ್ದಿದ್ದಿಲ್ಲ ಹೆಣ್ಣು ಇಲ್ಲ ಹೊಣ್ಣ ಇಲ್ಲ ಮಣ್ಣ ಇಲ್ಲ ಸೂರ್ಯ ಇಲ್ಲ ಚಂದ್ರ ಇಲ್ಲ ಅಷ್ಟಿದಿಲ್ಲ ಅವಾಗ ಯಾವ ನನ್ನ ಜಾಬು ವಹಾರೋಸಿ ಜಾಬು ಗಡ್ಡಿ ಒಳಗೆ ಹುಟ್ಟಿ ಆದಿನಂದಿ ಬಸವಣ್ಣ ಆದಿನಂದಿ ಬಸವಣ್ಣನ ಪರಮಾತ್ಮನ ಹತ್ತಿರ ಹೋಗಿ ಸಾವಿರಾರು ವರ್ಷ ತಪ್ಪಸ್ ಮಾಡ್ಯಾನ ಸಾವಿರಾರು ವರ್ಷ ತಪ್ಪಸ್ ಆದಿನಂದಿ ಬಸವಣ್ಣನ ಅಪ್ಪ ಶಿಲಾದಿಮ್ ಗುರುಗಳಿಂದ ನಮ್ಮಪ್ಪ ಆದಿನಂದಿ ಬಸವಣ್ಣ ಹುಟ್ಟಿ ಬಂದಾನ ಶಿಲಾದಮಣಿ ಗುರುಗಳಿಂದ ಆದಿನಂದಿ ಬಸವಣ್ಣ ಹುಟ್ಟಿ ಬಂದಾನೆ ಎಲ್ಲ ಪಡಿಕೆ ಎಲ್ಲ ಸೀರ್ಯಾವ ಬ್ರಹ್ಮದೇ ಹುಟ್ಟಬೇಕಾದ್ರೆ ಬ್ರಹ್ಮದೇವರು ಹುಟ್ಟಬೇಕಾದ್ರ ವಿಷ್ಣು ಅಭಿಕಮನದಾಗ ಹುಟ್ಟಿ ಬಂದ ಬ್ರಹ್ಮದೇವರು ವಿಷ್ಣು ಅಭಿಕಮನದಾಗ ಹುಟ್ಟಿ ನಾನು ವಿಷ್ಣು ಪರಮಾತ್ಮ ಹುಟ್ಟಬೇಕಾದ್ರೆ ವಿಷ್ಣು ಪರಮಾತ್ಮ ಹುಟ್ಟಬೇಕಾದ್ರೆ ಯಾವ ನನ್ನ ಪರಮೇಶ್ವರನ ಅದಕಿನ ಬುಜದಿಂದ ವಿಷ್ಣು ಪರಮಾತ್ಮ ಹುಟ್ಟಿ ಬಂದಾನ ಹೌದು ಏ ತಂಗಿ ಇದು ಅಲ್ಲಾ ವೀರಭದ್ರ ಹುಟ್ಟಬೇಕಾದ್ರೋನಾ ಓ ಹಾಗ ವೀರಭದ್ರ ಹುಟ್ಟಬೇಕಾದ್ರೆ ನಿಮ್ಮ ಅಮ್ಮ ಇಲ್ಲಿ ನಿಮ್ಮ ತಾಯಿ ಇಲ್ಲಿ ನೀ ಸಿರಿ ಇಲ್ಲಿ ನಿನ್ನ ಪಡಿಕಿಲ್ಲ ಹೌದು ಹೌದು ನಮ್ಮ ಅಪ್ಪ ಹುಟ್ಟಬೇಕಾದ್ರೆ ವೀರಭದ್ರ ನಮ್ಮ ಅಪ್ಪನ ಜಡಿ ಬಳಿ ವೀರಭದ್ರ ಹುಟ್ಟಿ ಬಂದಾನ ವೀರಭದ್ರ ಹುಟ್ಟಿ ಬಂದಾನ ಹೌದು ಇದು ಅಲ್ಲಾ ನಿಮ್ಮ ಚೌಡಮ್ಮ ತಾಯಿ ಹ ನಿಮ್ಮ ಚೌಡಮ್ಮ ತಾಯಿ ಸಹಿತ ನಮ್ಮ ಅಪ್ಪ ಜಡಿ ಬಳಿಗೆ ಉತ್ಪತ್ತಿ ಮಾಡಿದ್ರು ಚೌಡಮ್ಮ ತಾಯರಾಗಿ ಏ ತಂಗಿ ಇದು ಇಲ್ಲಿ ನಿರಾಕ ಯಾವಾರ ಆತ ಹೌದ್ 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 ಏನ ದ್ವ ಅಪಾರ ವಿಗದನ ಅವ್ರು ಹೇಳ್ತನ ಕೇಳಿ ನಿನಗ ಹ್ಞೂ ಅಲ್ಲಿ ಹೇಳಿ ಆತ್ರಿ ಬಾ ಅಪಾರ ವಿಗದಾಗ ಯಾರು ಹುಟ್ಟಿ ಬಂದರು ಪಾಂಡವರಾಜನ ಮಕ್ಳು ಪಂಚ ಪಾಂಡವ್ರು ಹುಟ್ಟಿ ಬಂದ್ರು ದತ್ತರಾಷ್ಟ್ರನ ಮಕ್ಳ ಕೌರವ್ರ ಹುಟ್ಟಿ ಬಂದ್ರು ಹೌದ್ ಹೌದ್ ಹೌದು ಹೆಂಗ್ ಮಾತಾಡ ಲೇಖಬದ್ಧವಾಗಿ ಹಾ ಹಾ ಮಾತಾಡಿದ್ರ ತಂಗಿ ಮಾತು ಗಾತ ಆಗಬಾರದು ಹೌದ್ ಹೌದು ನೀ ಎಲ್ಲೆರ ಆಟ ಮಾಡಬಹುದು ಈ ಹುಡುಗನ ಜೋಡಿ ಆಟ ಮಾಡ್ಬೇಕಾದ್ರ ಮಗಳ ನಿನ್ನ ನೆಗ್ ತಗದು ಹೋಗ್ತಾನ ನೆಗ್ ಇಲ್ಲಿ ಹಾ ಹಾ ಏನು ತಿಳ್ಕೊಂಡಿರಿ ನೀ ಏನ್ರ ಅಲ್ಲಾಕ ಚುಲ್ಲಕ್ಕ ಮಾತಾಡ್ಕೊತ ಹೌದ ಹೌದಾ ಎಲ್ಲಿ ಯಾವ ಹೊಲನ ದ್ವಾಪಾರ E lá de ಐದು ಮಂದಿ ಬಂದ್ರಿ ಜನ ಐದು ಮಂದಿ ಬಂದ್ರು ಪಂಚಪಾಂಡವರು ಐದು ಮಂದಿ ಯಾವ ಒಬ್ಬ ಕರ್ಣ ಹುಟ್ಟಿ ಬಂದ ನಿಮ್ಮ ಕುಂತಿ ಸಹ ಇಲ್ಲ ಮಾದರಿ ಸಹ ಇಲ್ಲ ಪಾಂಡು ರಾಜ ಮಂದಿ ಹೆಣ್ಣು ಮಕ್ಕಳಿದ್ರು ಹೆಣ್ಣು ಯಾರು ಹೆಂಡ್ರ ಇದ್ರು ಇಬ್ಬರು ಮಂದಿ ಒಬ್ಬಕ್ಕೆ ಮಾದರಿ ಇದ್ರು ಒಬ್ಬಕ್ಕೆ ದೇವಿ ಇದ್ರು ನಿಮ್ಮ ಅವುಗಳಿಗೆ ಕೆಲಸ ಆಗಲಿಲ್ಲ ಒಳಗ ಪಿಂಡದಾಗ ತಯಾರಾಗಲಿಲ್ಲ ಪಿಂಡದಾಗ ತಯಾರಾಗಲಿಲ್ಲ ಪಿಂಡ ಮಾಡಬೇಕು ಸೂರ್ಯನ ಮಂತ್ರದಿಂದ ಯಾವ ಹುಟ್ಟಿ ಬಂದ ಕರ್ಣದೇವ್ ಹುಟ್ಟಿ ಹುಟ್ಟಿ ಬಂದ ಕರ್ಣದೇವ ಹುಟ್ಟಿ ಬಂದ ವಾಯು ಮಾತ್ರದಿಂದ ವಿದಿಷ್ಠಿರು ಹುಟ್ಟಿ ಬಂದ ಯಮನ ಮಾತ್ರದಿಂದ ಭೀಮ ಹುಟ್ಟಿ ಬಂದ ಅಗ್ನಿ ಮಾತ್ರದಿಂದ ಅರ್ಜುನ್ ಹುಟ್ಟಿ ಬಂದ ಅಶ್ವಿನಿ ದೇವತೆಗಳ ಮಾತ್ರದಿಂದ ನಕುಲ ಮತ್ತ ಸಾಧೆವು ಹುಟ್ಟಿ ಬಂದ್ರು ತಂಗಿ ನಕುಲ ಮತ್ತ ಸಾದೇವ ಹುಟ್ಟಿ ಬಂದ್ರು ಎಲ್ಲೆತ್ತಿನ ಹೆಣ್ಣ ಎಲ್ಲೆತ್ತಿನ ಶರೀರ ಯಾಕ್ರೀ ಎಲ್ಲಿ ನಿಮ್ಮ ಊರದಿಂದ ಸಂಬಂಧ ಹುಟ್ಟಿ ಬಂದಾರ ಹಳದ್ ಹಳದ ಎಲ್ಲಿದೀ ಅವರ ಏನ್ ಹೇಳ್ತಿ ಆಹಾ ತಿಪ್ಪಿ ಒಳಗೆ ಗೋರಖನಾಥ್ ಹುಟ್ಯಾನ ಆ ಇವ್ರು ಅವ್ನತ್ರ ಹುಟ್ಬೇಕಾದ್ರೆ ನೀನು ಪಡಿಕೆ ಸಂಬಂಧ ಇಲ್ರಾರ್ದ ಹುಟ್ಟ್ಯಾರ ಇನ್ನ ಎಟ್ಟ್ ಮಂದಿಂದ ಹೇಳಿ ಕೊಡಲಿ ನನಗೆ ಇವರೆಲ್ಲ ಸೀರೆ ಇಲ್ಲ ಹುಟ್ಟಿದವರು ಇವರ ಸೀರೆ ಅಂದ್ರ ತಂಗಿ ಶರೀರಿಲ್ಲಾರ್ದ ಹುಟ್ಟಿದ ಹುಟ್ಟಿದವರು ಹೌದು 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 ಸೀರೆ ನೀನು ಈ ಕಣ್ಣಿಗೆ ಹಾಕ್ಕೊಟ್ ಬಂದಿಲ್ಲ ನೀ ಹಂಡ ಬಂಡ ಸೀರೆ ಈ ಶೀರೆ ಅಲ್ಲ ಹಾ ಹಾ ಈ ಶರೀರನು ಹಂತ ಶಿರಿ ಮಾಡ್ಯಾನ ಸ್ವಯಂ ಜ್ಯೋತಿ ಪರಮಾತ್ಮ ಹೌದು ಅದಕ್ಕಾಗಿತ್ತಮ್ಮ ಇದನ್ನ ಸ್ಥೂಲ ದೇಹ ತಯಾರು ಮಾಡಿದ ಸೂಕ್ಷ್ಮ ದೇಹ ತಯಾರ ಮಾಡಿದ ಹೌದೌದ ಕಾರಣ ತಯಾರು ಮಾಡಿದ ಮಹಾಕಾರಣ ದೇಹ ತಯ್ಯಾರು ಮಾಡಿದ ಹೌದೌದು ನಾಕ ಭಾಗಗಳ ತಯಾರ ಮಾಡಿ ನಮ್ಮ ಅಪ್ಪು ಒಂದು ದಗದ ಮಾಡ್ತಾರ ಒಳಗೆ ಮಾಡ್ತಾರಪ್ಪ ಏನ್ ಮಾಡಿದ ನಮ್ಮ ಅಪ್ಪನ ತಕ್ಕ ಪಾವರ್ ಹೌದ ಮಾಡುವಂತ ತಯಾರು ಮಾಡವನು ಅವ್ನ ಅದಾನ ಹೆಣ್ಣು ತಯಾರು ಮಾಡವನು ಅವ್ಣ ಅದಾನ ಸುಗಡ್ಯಾ ತಯಾರು ಮಾಡವ್ಣ ಅವ್ಣ ಅದಾನ ಹೌದ ತಂಗಿ ಮತ್ತ ಅವಳಿ ಜವಳಿ ಉತ್ಪತ್ತಿ ಮಾಡವ ಅವ್ಣ ಅದಾನ ಇಬ್ಬನಿಗೆ ಎಲ್ಲ ಒಳಗ ಕಾರ್ಯಾಚರಣೆ ಚಲನ ಮರಣ ಮಾಡವಣ್ಣ ನಮ್ಮ ಅಪ್ಪದಾನ ಹೌ ಹೌ ಹೌದು ವಿದ್ಯಾ ನೀ ದೊಡ್ಡ ಕೆತ್ತಿ ಹೇಳ್ತಿ ಹು ಈಗ ಪಂಚಕರ್ಣಿ ಅಧ್ಯಾತ್ಮ ವಿಷಯ ತಂದಿ ಹು ಹ್ಮ್ ನೀ ದೊಡ್ಡ ಕೆತ್ತಿ ಹೇಳ್ತಿ ಹ ಹ ವಿದ್ಯಾ ಕಂಬಯಿ ಸುರೇಶನ ಕೂಟ ಮಣ್ಣ ಕೂಡ್ತಾಳ ಕೂಡ ಮತ್ತೇನು ಹೇಳ್ತಾಳೆ ನನಗ ಏ ಸುರೇಶ ಹ್ಞೂ ನೀ ಎಲ್ಲಿ ಗಾಂಡ್ ಓ ಯಾವಾಗ ಗಂಡಾಗಿ ನೀನು ಯಾವಾಗ ಗಾಂಟಾಗಿ ಮೊದಲ ನೀವೊಂದ ಸಣ್ಣ ಕೂಸಿದ್ದಿಂತ ಕಡೆ ದೊಡ್ಡವಾದಿ ಮದ್ವಿ ಹಂದ್ರದಾಗ ಮದಿಮಾಗ ಆದಿಂತ ಗ್ವಾಂಬಿ ಬಂದಿಲ್ಲ ಮಶಿಬನಾಳ ಗ್ವಾಂಬಿ ನಿನ್ನ ಮಕ್ಳು ಕೂತಾಗ ನೀ ಅವಾಗ ಗಾಂಡಾಗಿ ಅದಕ್ಕಿಂತ ಮೊದಲ ಅವ್ನ ನಮ್ಮ ಮಾಮ ಬಗುಜು ಇದ್ರಿ ನಾಲಿಗೆ ಸುಟ್ಕೊಂಡ್ರಿ ನಾಲಿಗೆ ಸುಡುದ ಹಾರಿ ಹೇಳಿ ಸ್ವಂಡಿ ಸುಟ್ಟಿತ ನಾಲಿ ಒಳಗ ಇರ್ತೈತಿ ಕಾಣಸಾಂಗಿಲ್ಲ ಸ್ವಂಡಿ ಸುಡಿತ ಅಂದ್ರೆ ಗುದಮುರಿ ಹಿಡಿದಿತ್ತು ಹೌದ್ ಹೌ ಅದಕ್ಕಾಗಿತ್ತಮ್ಮ ಇಲ್ಲಿ ಹೆಂಗೈತಿ ಹೇಳ್ತೇನ ಕೇಳಿ ವಿದ್ಯಾ ಹಾ ಹ್ಯಾಂಗ್ರಿಪ್ಪಾ ನಿನ್ನ ಮನಿಗೆ ನಾ ಬಂದಿಲ್ಲ ಪೈಲೆ ಪ್ರಥಮದಾಗ ಕಂಬಗೆ ಸುರೇಶ್ ಗಂಡ ಅದ ನಾವು ಹು ಹ್ ಹ್ಯಾಂಗ ಗಂಡ ಅದಾನ ಮದ್ವೆ ಆಗುವು ಗಂಡ ಅದನ ಸಾವುತನಕ ಗಂಡ ಅದ ನಿನಗೆ ಹುಚ್ಚು ಪ್ರಾಂತಿ ಹಿಡದದ ತಂಗಿ ಇಲ್ಲಿ ಅವಾರಿ ಹೆಂಗೈತಿ ಹೇಳ್ತನ ಕೇಳು ಆಹ್ಹ್ ಪೈಲೆ ಪ್ರಥಮದಾಗ ನೀನು ಮಾತಾಡುವಂಥದ ಲೌಕಿಕ ಯಾವರ ಆಗ್ತದ ವಿದ್ಯಾ ಹೌದ ಹೌದ ಪೈಲೆ ಪ್ರಥಮದಾಗಿ ಪರ್ವತ ರಾಜನ ಮಗಳ ಪಾರ್ವತಿ ಪೈಲೆ ಪ್ರಥಮದ ಗಿರಿಜಾವತಿ ಎಂದಾಗಡೆ ವೇದವತಿ ಎಂದಾಗಡೆ ಸತ್ಯವತಿ ಎಂದಾಗಡೆ ನಿನ್ನ ಪಾರ್ವತಿ ಪಿಚ್ಚಗ ನಿನ್ನ ಪಾರ್ವತಿ ಅವಾಗ ಬಂದ ಪಾರ್ವತಿ ನಿನ್ನ ಪಿಚ್ಚಗ ನಿನ್ನ ಪಾರ್ವತಿ ಬಂದಳು ಯಾವ ನನ್ನ ಸ್ವಯಂ ಜೊತೆ ಪರಮಾತ್ಮ ತಪಸ್ ಮಾಡ್ತಿದ್ದ ಕೈಲಾಸದಾಗ ಏನ್ ಮಾಡ್ತಾರಪ್ಪ ಅವಾಗ ಎಣ್ಣೆ ಬ್ಯಾಡ ಹೊಣ್ಣೆ ಬ್ಯಾಡ ಸೀರಿ ಬ್ಯಾಡ ಪಡಿಕೆ ಬ್ಯಾಡ ಎಣ್ಣೆ ಬ್ಯಾಡ ಮಕ್ಕಳ ಬ್ಯಾಡ ಯಾರ್ಯಾರು ಬ್ಯಾಡ ಮಾಪು ಏಕಾಕಾರವಾಗಿ ಭಕ್ತಿ ಮಾಡ್ತಿದ್ರಿ ಏಕಾಕಾರವಾಗಿ ಹೋಗಿ ಭಕ್ತಿ ಮಾಡ್ತಿದ್ರು ಗುಡದ ತಪಾಸ್ ಮಾಡ್ತಿದ್ರು ಅವ ಗುಡ್ಡದೊಳಗೆ ತಪಸ್ಸು ಮಾಡುತ್ತಿದ್ದ. ಹೌದು ಹೌದು. ಈವ ರೌವದಳಲಿ ಯಾರು? ಪಾರ್ವತಿ. ಏನಂತಾರಪ್ಪ? ಏ ಯಪ್ಪ. ಹಹ. ಏ ಯಪ್ಪ ಏ ತಂದೆ. ನನಗ ಪರಮಾತ್ಮನ ಮೇಲೆ ಬಹಳ ಇಚ್ಛ ಆಗ್ಯದ ಹೌದು ಹೌದು ಹೌದು. ಪರಮಾತ್ಮನ ಮೇಲೆ ಬಹಳ ಮೋಹ ಆಗ್ಯದ ಹಹ. ಪರಮಾತ್ಮ ನನಗ ગાંಡ ಆಗಬೇಕು ಅಂತ ಹೇಳಿದಕ್ಕೆ ನಿಮ್ಮವ್ವ. ಹೌದು ಹೌದು ಹೌದು. ಏ ವಿದ್ಯಾ. ಹಾ. ನಿಮ್ಮವ್ವಗೆ ಫೋನ್ ಹಚ್ಚಾನೋ? ಏನ ರೆಟಪಲ್ ಬರ್ದಾನೋ? ಏನ ಮೆಸೇಜ್ ಕಳಸಾನೋ? ಹೌದು ಹೌದು. ಏನ 1 4 ಅಂತ ಹೇಳਿਆನೋ? ಹಾ. ನಿಮ್ಮವ್ವ ಯಾಕ bande ಡೋಗ್ಯಾರ ನಮ್ಮ ಅಪ್ಪಾ ಯಾ ತಂಗಿ ಯಾಕಂದ್ರ ಯಾಕಂದ್ರೆ ಈ ಶರೀರನ್ನು ಹಂತದ ಬಂದು ಜೀವಾತ್ಮಕ ಡೊಗ್ಗಿ ಡೊಗ್ಗಿ ಸಲ ಮಾಡ ಈ ಶರೀರನ್ನು ಹಂತದಾತ್ಮ ಹೇ ಪರಮ ಜ್ಯೋತಿ ಆತ್ಮ ಜೀವಾತ್ಮ ನೋಡಿ ದೊಡ್ಡ ಮದಿಯಪ್ಪ ನೀನು ಹೌದ ನಾ ನಿನ್ನ ಸೇವಕವಾಗಿ ನಿನ್ನ ಭಕ್ತಿ ಮಾಡ್ಕೊಂಡಿರ್ತನೋ ಯಪ್ಪ ತಂದೆ ಹೌದ ಹೌದೌದು ನಿನ್ನ ಶರೀರ್ ಬಂದ ಕೆರಿಯಿಂದ ಡೊಗ್ಗಿಯದ ಕಂಬಗಿ ಸುರೇಶರ ಹತ್ತಿರ ಆ ಹಾ ಹಾ ಹಂಗೆ ಇಲ್ಲಾದ್ರು ನೋಡ ಏನಾಗ್ಯದ್ರಿಪ್ಪ ನೀ ಆದ್ರೂ ಸಹಿತ ಆಹ್ಹ್ ಕಂಬಗಿ ಸುರೇಶಾಗ ಬಂದ ಶರಣ ಆಗ್ಬೇಕಾಗ್ತದ ಏ ಶ್ಯಾನ್ ಆಗ್ಬೇಕಲ್ಲ ನಿಮ್ಮ ಇದು ಅಲ್ಲಾರನು ಶೇಮ ಮಲ್ಲಮ್ಮ ಮಲ್ಲಮ್ ಅಂತ ಹೇಳಿದ್ರು ನೋಡ್ರಿ ಒಂದ್ ಮಾತ ಆ ಯಾವ ಹೊಸಗಂಡ ಬರಮರೆಡ್ಡಿ ಬರಮ ರೆಡ್ಡಿ ಹೊಸಗಂಡಿದ್ದ ನಮ್ಮ ಭಕ್ತಿಯನ್ನು ಮಾಡಿ ನಿಮ್ಮ ಅಪ್ಪನ ಮುಕ್ತಿ ಕಂಡಿಸ್ ಕೇಳ್ತಾಳ ಹೊಸಪೇ ಅಲ್ಲಿ ಅಲ್ಲಿ ಮಾಡಿದಾವ್ ನಮ್ಮ ಅಪ್ಪದ ಆಟ ಕೋಟಿ ಏನ್ ಅಲ್ಲಿ ಏನ್ ಮಾಡಿದ ನಿಮ್ಮ ಭಕ್ತಿ ಪರೀಕ್ಷೆ ಮಾಡ್ಬೇಕ ಮಾಡ್ಯಾನ್ ನಮ್ಮಪ್ಪ ಹೌದೌದು ಹೌದು ನೀನ್ ಹಣಿ ಬಾರದು ಹುಚ್ಚ ಗಂಡನ ಬರದ ಕೊಟ್ಟ ನಮ್ಮಪ್ಪಾ ಆಹಾ ಅವಾಗ ನಿಮ್ಮ ಅವ್ವ ಹೇಮರೆಡ್ಡಿ ಮಲ್ಲಮ್ಮ ಮದುವೆ ಆದಳು ಅವಾಗ ಹೇಳ್ತಾರ ಜ್ಞಾನಿಗಳು ಹೇಳಂತಾರಿಪ್ಪ ನಿನ್ನ ಸದ್ಧಗತಿ ಗಂಡದಿಂದ ಮುಕ್ತಿ ಹೌದ ಗಂಡದಿಂದ ಸರ್ವಸ್ವ ಹಾಕಂಡಿ ಅಂತ ಹೇಳಿ ಕೇರಿದ ಯಾವಾಕಿ ನೀನ ಹೇಮರೆಡ್ಡಿ ಮಲ್ಲಮ್ಮ ಒತ್ತಿ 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 ಹೇಳ್ಯಾಳ ಹೌದೌದು ನಿಮ್ಮವ್ರು ಹೇಳ್ಯಾರ ನಮ್ಮವ್ರ ಯಾರು ಹೇಳಿಲ್ಲ ಆ ಹಾ ಇದು ನಾನ್ ಗಂಡನದಿಂದ ಸದ್ಗತಿ ಗಂಡನ ಗುರು ಗಂಡನ ಸರ್ವ ಸ್ವತ್ ನಿಮ್ಮ ಅವ್ಗಳು ಹಿಡ್ಯಾರ ಐದು ಅಕ್ಕ ಮಾ ಏ ಮಾತ ಜರ ಕರ್ತ ನಿಮ್ಮ ಹೆ ಮರಡ್ಡಿ ಹಾ ಹಾ ಹೇ ಬರಂಗ್ರಡ್ಡಿ ಆಳಂಗಿಲ್ಲ ಅವನ ಹಾ ಹಾ ಬಿಟ್ಟ್ ಹೋಕ್ಯಂತ ಅವ್ರ ಮನ್ಯಾಗ ಕುಂದ್ರಬೇಕಾಗಿತ್ತು ಏ ಹುಚ್ಚ ಗಂಡ ಬಿಟ್ಟ ಹೋಗಬೇಕಾ ಹೆಂಗಿದ್ದಂದ್ರ ತಂಗಿ ಸಾಕ್ಷಾತ್ ಪರಮಾತ್ಮನ ಸ್ವರೂಪ ಇರ್ತಾವಣ್ಣ ಬೇಕ ತಂಗಿ ನಿನಗ ತಂಗಿ ನಿನಗ ಪೈಲೇ ಪ್ರಥಮದಾಗ ವಿದ್ಯೆ ನಿನಗೆ ಹೇಳದ ಕೇಳು ಕಂಬಗಿ ಸುರೇಶನ್ ಅಂತ ಒಬ್ಬ ಮಡಗಣ ಗಾಂಡ ಬೇಕ ತಂಗಿ ನಿನಗ ಗಾಂಡ ಬೇಕು ಈ ಕಂಬಗೆ ಸುರೇಶ್ ಆಗುತ್ತೆ ಸ್ತೋತ್ರಿ ನಿಷ್ಠ ಬ್ರಹ್ಮ ಗುರು ಬೇಕು ಸ್ತೋತ್ರಿ ನಿಷ್ಠ ಬ್ರಹ್ಮ ಗುರು ಬೇಕು ತಂಗಿ ನಿನಗ ಗಂಡನದಿಂದ ಬೇಕಾದಾಗ್ತದ ಆಗ್ತದ ಗಂಡನದಿಂದ ನಿನಗ ಚಾರ್ಜ್ ಸಿಗತದ ಗಂಡನ ಮಾಡ್ಕೊಂಡೆ ಅಂದ್ರೆ ತಂಗಿ ಐದು ತತ್ವ ನಿನಗ ಬರಬೇಕಾಗ್ತದ ಕಾಲು

ಎಲ್ಲಾರು ನಿಮ್ಮ ಊರ ಮುಕ್ತಿ ಹೊಂದ್ಯಾರ ಗಂಡನ ಬೇಕಮಾಲ್ಲ ಗಂಡನ ತಂಗಿ ತಂಗಿನಿಗೆ ಎಲ್ಲೆಲ್ಲಿ ಸದಗತ್ತಿ ಹೊಂದಾಂಗಿಲ್ಲಾ ಆಹಾ ಏನ ಹೊಳ್ಳಿ ಬರ್ತಾಳ ಅಕಿ ಏನಂತ್ರಿಪ್ಪ ಏ ನಮ್ಮ ಶಬರಿ ಗಾರ್ಡನ್ ಮಾಡ್ಕೊಳಾರದ ಮುಕ್ತಿ ಹೊಂದ್ಯಾಳ ಹು ಶಬರಿ ತರ್ತಾಳ ಆಕಿ ನಿಮ್ಮ ಶಬರಿಗಾದ್ರೂ ನಮ್ಮ ಅಪ್ಪ ಹೋಗಿ ಕೇರಿ ಅಲ್ಲಿ ಏನ್ ಮಾಡ್ಯಾನ ದಗದ ಬೇರೆ ಮಾಡ್ಯಾನ ಏನ್ ಮಾಡ್ಯಾನಿ ಶಬರಿಗೆ ಅಲ್ಲಿ ತಮ್ಮ ಮಂದಿ ಯಾವಾರ ಆಗ್ಯದ ಇವ್ವ ರವ್ ಶಬರಿ ಏನಾಗಿದ್ರಪ್ಪಾ ಅಂತಂದ್ರ ಏನಾಗಿದ್ರಿಪ್ಪ ಏಕೆ ಕೂಳ ನೀರ ಬಿಟ್ಟು ಕೇರಿಂದ ಸಾವು ಹೆಣ ಆಗಿದ್ರಿ ಇವ ರವ್ ಶಬರಿ ಆ ಇವ ರವ್ ಶಬರಿ ಅಯಿ ಶಬರಿಗೊಂದು ಒಂದು ಚಿಂತೆ ಬಿದ್ದಿತ್ತು ಒಬ್ಬನ ಗುರುವಿನ ಮಾಡ್ಕೋಬೇಕು ಹೋಗಿ ಮುಕ್ತಿ ಹೊಂದಬೇಕು ಸದ್ಗತಿ ಹೊಂದಬೇಕು ಹಾ ಒಂದು ಚಿಂತೆ ಬಿದ್ದಿತ್ತು ತಮ್ಮ ಏನಪ್ಪ ಹೇಳೋಣ ದಪ್ಪ ಕಾಯಿ ಸಂಬಂಧ ಒಂದ್ ಎರಡು ನಾಲ್ಕು ಮಾತು ಮಾತಾಡಿವು ಪದ ರೂಪದಾಗ ನಡೀನ ಈ ಶಬರಿ ಅಲ್ಲಿ ಗಬರಿ ಏ ಹುದಗ ಅಂದ್ರ ಹೊಟ್ಟಿ ಒಳಗಿನ ಗರ್ಭ ಕೋಶಕ ಹೇಳ್ಯಾರ ಆಗ